ಈಗ ಹಸಿಮೆಣ್ಸಿನ್ಕಾಯಿ ನೋಡಿ, ಹಸಿಮೆಣ್ಸಿನ್ಕಾಯಿ ಒಣಗಿಸಿ ಇದನ್ನು ಸ್ವಲ್ಪ ಫ್ರೈ ಮಾಡಿದ್ದೀನಿ. ಎಲ್ಲ ಗರಿ ಗರಿಯಾಗಿ ಫ್ರೈ ಆಗಿದೆ. ಇದನ್ನು ಸಾಂಬಾರು ಪುಡಿ ಯಾವ ರೀತಿ ಮಾಡೋದಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈ ಮೆಣಸಿನ್ಕಾಯಿ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಗೊತ್ತಿರದವರು ತುಂಬ ಜನ ವೇಸ್ಟ್ ಮಾಡಿ ಬಿಸಾಕ್ತಾರೆ. ಇದನ್ನು ಸಾಂಬಾರು ಪೌಡ್ರ್ ಮಾಡಿ ನಿಮಗೆ ತೋರಿಸಿ. ಹುರ್ಕೊಂಡಿರೋಂಥ ಫ್ರೈ ಮಾಡಿರೋಂಥದ್ದು ಎಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ಜೀರಾ, ಒಣಗಿರೋ ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಫ್ರೈ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನು ಸಾಂಬಾರು ಪುಡಿ ಮಾಡ್ಕೊಂಬರೋಣ ನಾವು. ಇರೋಂಥ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸಾಂಬಾರು ಪುಡಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಆಚೆ ಕಡೆ ಮಾಡ್ಸ್ಕೊಂಬರೋದಕ್ಕಿಂತ ನೀವು ಮನೆಯಲ್ಲೇ ಮಾಡ್ಕೋಬೋದು ಆರಾಮಾಗಿ. ಮಾಡಿರೋಂಥ ಸಾಂಬಾರು ಪುಡಿ ರೆಡಿಯಾಗಿದೆ. ಇವಾಗ ಅಂಗಡಿಯಾಗ ತರೋದಕ್ಕಿಂತ ಅಂಗಡಿಯಾಗ ಏನೇನು ಉಪಯೋಗಿಸ್ತಾರೋ ಗೊತ್ತಿರಲ್ಲ, ನಾವು ಮನೆಯಲ್ಲೇ ಖುದ್ದು ಕೈಯಾರ ಥರ ರೆಡಿ ಮಾಡಿರೋಂಥ ರೆಸಿಪಿ ಇದು. ನಿಮಗೂ ಇಷ್ಟ ಆಗಿದ್ರೆ ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.